SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: work for a cause, not for applause. Live life to express, not to impress. ಅಂದ್ರೆ ನಾವು ನಮ್ಮ ಗುರಿ ಉದ್ದೇಶ ಏನೈತಿ ಅದಕ್ಕೋಸ್ಕರ ಕೆಲಸ ಮಾಡಬೇಕೆ ಹೊರತು ಹೊಗಳಿಕೆ ಪ್ರಶಂಸೆಗಾಗಿ ಕೆಲಸ ಮಾಡಕ್ಕೆ ಹೋಗ್ಬಾರ್ದು. ಯಾರಾದ್ರೂ ನಮಗೆ ಚಪ್ಪಾಳೆ ತಟ್ತಾರೆ ಅನ್ನೋ ಕಾರಣಕ್ಕೆ ಕೆಲಸ ಮಾಡಬಾರ್ದು. ನಾವು ಹೊಗಳಿಕೆಗೆ ಚಪ್ಪಾಳೆಗೆ ಕೆಲಸ ಮಾಡಕತ್ರ ಒಂದಿನ ಚಪ್ಪಾಳೆ ಹೊಡೆಯೋದು ನಿಲ್ತೈತಿ, ಅವಾಗ ನಮ್ಮ ಕೆಲಸ ಮಾಡೋದು ಕೂಡ ನಿಲ್ತೈತಿ. ಯಾರು ಚಪ್ಪಾಳೆ ತಟ್ಟಲಿ, ಹೊಗಳಲಿ, ಬಿಡಲಿ, ನಮ್ಮ ಉದ್ದೇಶ ನಮ್ಮ ಗುರಿ ಏನೈತಲ್ಲ ಅದು ಆ ಕಾರಣಕ್ಕೋಸ್ಕರ ನಾವು ಕೆಲಸ ಮಾಡಬೇಕು. Live life to express, not to impress. ಯಾರಾದ್ರೂ ಮೆಚ್ಚೋಕ್ಕೋಸ್ಕರ ನಾವು ಕೆಲಸ ಮಾಡಬಾರ್ದು. ನಮ್ಮ ಅಭಿವ್ಯಕ್ತಿ ಏನೈತಿ, ನನಗೇನು ಅನಿಸುತ್ತೆ ಅದನ್ನು ಮಾಡೋದಕ್ಕೆ ಕಡೆ ಗಮನ ಇರ್ಬೇಕು ಹೊರತು ಒಬ್ರನ್ನ ಇಂಪ್ರೆಸ್ ಮಾಡಕ್ಕಂತ ಹೋದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ. ಅದಕ್ಕೋಸ್ಕರ ಜನ ಮೆಚ್ಚೋದಕ್ಕಿಂತ ಮನ ಮೆಚ್ಚುವಂಗೆ ಕೆಲಸ ಮಾಡ್ಬೇಕಂತ. ನಿಮ್ಮ ಗುರಿ ಏನು ಇಟ್ಕೊಂಡಿರ್ತೀರಿ ಅದರ ಪ್ರಕಾರ ಅದ್ರ ತಕ್ಕಂಗೆ ನೀವು ಕೆಲಸ ಮಾಡ್ಬೇಕು ಹೊರತು ಯಾರಾದ್ರೂ ಹೊಗಳಿಕೆಗಾಗಿ ಕೆಲಸ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಅಭ್ಯಾಸ 3.1ರಲ್ಲಿರೋ ಸಮಸ್ಯೆಗಳನ್ನು ಬಿಡಿಸ್ತಾ ಇದ್ವಿ. 1, 2, 3ರಲ್ಲಿರೋ ಸಮಸ್ಯೆ ಬಿಡಿಸಿದ್ವಿ. ಇವತ್ತು ಫೋರ್ತ್ ಮೇನ್ದಲ್ಲಿ ಯಾವ ಸಮಸ್ಯೆ ಇದೆ ಅನ್ನೋದನ್ನು ನೋಡೋಣ. ಮುಂದೆ ನೀಡಿದವುಗಳಲ್ಲಿ ಯಾವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆ? ಸ್ಥಿರವಾಗಿದ್ದರೆ ನಕ್ಷಾಕ್ರಮದಿಂದ ಪರಿಹಾರವನ್ನು ಪಡೆಯಿರಿ. ಇಲ್ಲಿ ಸ್ಥಿರ ಆಗಿದ್ರೆ ಅಷ್ಟ ಕಂಡುಹಿಡಿಯಿರಿ ಅಂತ ಹೇಳ. ಸ್ಥಿರ ಆಗೈತಿಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ? ಇದನ್ನ ನಾವು ಇವುಗಳ ಎರಡು ರೇಖಾತ್ಮಕ ಸಮೀಕರಣಗಳ ಸಹಗುಣಕಗಳ ಅನುಪಾತ ಹೋಲಿಸಿದಾಗ, ಅಂದ್ರೆ A one upon A two, B one upon B two, C one upon C two ಹೋಲಿಕೆ ಮಾಡಿದಾಗ ಏನು ಮೂರು ಕಂಡೀಷನ್ಸ್ ಇದಾವಲ್ಲ, A one upon A two is not equal B one upon B two ಆಗಿದ್ರೆ ನಕ್ಷೆಗಳು ಛೇದಿಸ್ತವು, ಒಂದೇ ಪರಿಹಾರ ಇರ್ತೈತಿ, ಸ್ಥಿರ ಆಗಿರ್ತಾವೆ. ಹಿಂಗೆ ಸ್ಥಿರ ಆಗಿದ್ರೆ ಮಾತ್ರ ಇದು ಮಾಡ್ರಿ ಅಂತ ಹೇಳಿದಾರೆ. ಎ ಒನ್ ಎಷ್ಟು ಆಗ್ತೈತಿ? ಎ ಒನ್ ಅಂದ್ರೆ 1, ಬಿ ಒನ್ 1, ಸಿ ಒನ್ ಬಲಗಡೆ ಐತಿ, ಈ ಕಡೆ ತೊಂಬರ್ಬೇಕು, ಮೈನಸ್ 5 ಆಯ್ತು. ನೆಕ್ಸ್ಟ್ ಎ ಟು 2 ಐತಿ, ಬಿ ಟು 2, ಸಿ ಟು ಬಲಭಾಗದಲ್ಲಿ ಐತಿ, ಎಡಭಾಗಕ್ಕೆ ತೊಗೊಂಬಂದ್ರೆ ಮೈನಸ್ 10 ಆಗುತ್ತೆ, ಮೈನಸ್ 10. ರೇಷಿಯೋ ತಗೊಳ್ಳೋಣ. A one upon A two, B one upon B two, C one upon C two. A one ಅಂದ್ರೆ 1, ಎ ಟು ಅಂದ್ರೆ ಎಷ್ಟೈತಿ? 2, ಬಿ ಒನ್ ಅಂದ್ರೆ 1, ಬಿ ಟು ಅಂದ್ರೆ 2, C one minus 5, C two minus 10. Minus minus cancel, ಐದೊಂದೇ ಐದಲ್ಲೇ. ನೋಡ್ರಿ ಏನಾಯ್ತದೆ, 1 upon 2 is equal to 1 upon 2 is equal to 1 upon 2. ಅಂದ್ರೆ ಮೂರು ಸಮ ಅದ ಇಲ್ಲಿ. A one upon A two, b1 upon b2, c1 upon c2 ಮೂರು ಸಮ ಆದ್ರೆ ನಕ್ಷೆಗಳು ಯಾವ ಥರ ಬರ್ತಾವು? ಪರಸ್ಪರ ಐಕ್ಯ ಆಗ್ತಾವೆ. ಪರಸ್ಪರ ಐಕ್ಯ ಆಗ್ತಂದ್ರೆ ಅಪರಿಮಿತ ಪರಿಹಾರ ಇರ್ತಾವು. ಸ್ಥಿರ ಅವಲಂಬಿತ ಜೋಡಿ ಅಂದ್ರೆ ಇದು ಸ್ಥಿರ ಜೋಡಿನ ಇದು, ಬಟ್ ಡಿಪೆಂಡ್ ಇರ್ತೈತಿ. ಒಂದು ಸಮೀಕರಣ ಮೇಲೆ ಇನ್ನೊಂದು ಸಮೀಕರಣ ಡಿಪೆಂಡ್ ಇರ್ತೈತಿ. ಇವು ಸ್ಥಿರ ಜೋಡಿ ಆಗಿದಾವು. A1 upon a2, b1 upon b2, c1 upon c2 ಮೂರು ಸಮ ಇದ್ರೆ ಏನಾಗ್ತಾವಂದ್ರ ನಕ್ಷೆ ಪರಸ್ಪರ ಐಕ್ಯ ಆಗ್ತಾವು. ಈ ತರ ಇದ್ರ ಸ್ಥಿರ ಅವಲಂಬಿತ ಜೋಡಿ ಆಗಿರ್ತಾವೆ. ಸ್ಥಿರ ಜೋಡಿ ಆಗ್ಯಾವ ಅಂದ್ಮೇಲೆ ಇದು ಗ್ರಾಫ್ ಹಾಕ್ಬೇಕು ನಾವು. ಗ್ರಾಫ್ ಹಾಕ್ಬೇಕಾದ್ರೆ ಫಸ್ಟ್ ಮೊದಲನೇ ಸಮೀಕರಣ ಏನೈತಿ? X plus y is equal to 5. ಎರಡನೇ ಸಮೀಕರಣ 2x plus 2y is equal to 10. First ಕೋಷ್ಟಕ ರೆಡಿ ಮಾಡ್ಬೇಕು. ಕೋಷ್ಟಕ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ ಇದನ್ನ. ಪ್ಲಸ್ ಎಕ್ಸ್ ಈ ಕಡೆ ಕಳಿಸಿ ಮೈನಸ್ ಎಕ್ಸ್. ಇದನ್ನ ನಮಗೆ ಒಂದು ಕೋಷ್ಟಕ ಈಸಿಯಾಗಿ ರೆಡಿ ಮಾಡ್ಬೋದು ನಾವು. ಎಕ್ಸ್ ಇದ್ದಲ್ಲಿ 0 ತುಂಬ್ರಿ, ಎಷ್ಟಾಗ್ತೈತಿ? ಎಕ್ಸ್ ಇದ್ದಲ್ಲಿ 0 ತುಂಬಿದ್ರೆ ಐದರ ಸೊನ್ನೆ ಕಳೆದ್ರೆ ಐದ ಬರ್ತೈತಿ. ಎಕ್ಸ್ ಇದ್ದಲ್ಲಿ 1 ತುಂಬಿದ್ರೆ ಐದರ ಒಂದು ಕಳೆದ್ರೆ 4. ಎಕ್ಸ್ ಇದ್ದಲ್ಲಿ 2 ತುಂಬಿದ್ರೆ ಐದರ ಎರಡು ಕಳೆದ್ರೆ 3. ಎಕ್ಸ್ ಇದ್ದಲ್ಲಿ 3 ತುಂಬಿದ್ರೆ ಎಕ್ಸ್ ಇದ್ದಲ್ಲಿ 3 ತುಂಬಿದ್ರೆ ಐದರ ಮೂರು ಕಳೆದ್ರೆ 2. ನಾಲ್ಕು ಬೆಲೆಗಳು ಸಾಕು. ಕನಿಷ್ಠ ಎರಡು ಕಂಡುಹಿಡಿದ್ರೆ ಸಾಕಾಗುತ್ತೆ, ಎಕ್ಸ್ಟ್ರಾ ಇರಲಿ. ಎರಡನೇ ಸಮೀಕರಣಕ್ಕೆ ಕೋಷ್ಟಕ ರೆಡಿ ಮಾಡ್ಬೇಕು. ಇದನ್ನು ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. 2y is equal to 10 ಐತಿ ಬಲಭಾಗದಲ್ಲಿ, ಪ್ಲಸ್ ಟು ಎಕ್ಸ್ ಈ ಕಡೆ ಕಳಿಸಿದ್ರೆ ಮೈನಸ್ ಟು ಎಕ್ಸ್. ಈ ಟೂ ಇಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಅಂದ್ರೆ y is equal to 10 minus 2x upon 2. ಇದಕ್ಕೂ ಕೂಡ ಕೋಷ್ಟಕ ರೆಡಿ ಮಾಡಿ. ಎಕ್ಸ್ ಇದ್ದಲ್ಲಿ 0 ತುಂಬಿದ್ರೆ ಏನಾಗುತ್ತೆ ನೋಡ್ರಿ. 2 ಇಂಟು 0 0, 10 ಮೈನಸ್ 0 ಅಂದ್ರೆ 10, ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ 5. ಅಂದ್ರೆ 0 ಇಟ್ರೆ ಇಲ್ಲಿ 0 ಇಟ್ರೆ ಏನಾಯ್ತು? 2 ಇಂಟು 0 0, ಹತ್ತರ 0 ಕಳೆದ್ರೆ 10, ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ 5 ಬರ್ತದೆ. ಇಲ್ಲಿ ಎಕ್ಸ್ ಇದ್ದಲ್ಲಿ ಯಾವ ಬೆಲೆ ಬೇಕಾದ್ರೆ ಇಡ್ಬೋದು. ಒಂದ್ ಇಟ್ರೆ ಏನಾಗುತ್ತೆ? ಎರಡು ಅಂದ್ರೆ ಎರಡು, ಹತ್ತರ ಎರಡು ಕಳೆದ್ರೆ ಎಂಟು, ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ನಾಲ್ಕು. ಒಂದಿಟ್ರೆ ಎರಡು ಅಂದ್ರೆ ಎರಡು, ಹತ್ತರ ಎರಡು ಕಳೆದ್ರೆ ಎಂಟು, ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ನಾಲ್ಕು. ಎರಡು ಇಡಕ್ಕೆ ಬರುತ್ತೆ ನೋಡ್ರಿ. ಎರಡೆರಡೆ ನಾಲ್ಕು, ಹತ್ತರ ನಾಲ್ಕು ಕಳೆದ್ರೆ ಆರು, ಆರಕ್ಕೆ ಎರಡರಿಂದ ಭಾಗಿಸಿದ್ರೆ ಮೂರು. ಎರಡು ಕೂಡ ಇಡ್ಬೋದು. ಎರಡೆರಡೆ ನಾಲ್ಕು, ಹತ್ತರ ನಾಲ್ಕು ಕಳೆದ್ರೆ ಆರು, ಆರಕ್ಕೆ ಎರಡರಿಂದ ಭಾಗಿಸಿದ್ರೆ ಮೂರು. ಮೂರು ಇಡಕ್ಕೆ ಬರುತ್ತಾ? ಮೂರೆಳೆ ಆರು, ಹತ್ತಿರ ಆರು ಕಳೆದ್ರೆ ನಾಲ್ಕು ಬರುತ್ತೆ, ಇದು ಕೂಡ ಬರುತ್ತೆ. ಎರಡು ಮೂರಲೆ ಆರು, ಹತ್ತಿರ ಆರು ಕಳೆದ್ರೆ ನಾಲ್ಕು, ನಾಲ್ಕಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು. ಈ ಥರ ಕೋಷ್ಟಕ ರೆಡಿ ಮಾಡಿ ಭಾಳ ಈಸಿಯಾಗಿ ನೀವು ಗ್ರಾಫ್, ಈಗಾಗಲೇ ಗ್ರಾಫ್ ನಕ್ಷೆ ಮೂಲಕ ಬಿಡಿಸುವಂಥ ಮೂರು ಸಮಸ್ಯೆ ತಿಳಿಸಿದ್ವಿ. ಅದರ ಪ್ರಕಾರ ಈ ಕೋಷ್ಟಕ ಆಲ್ರೆಡಿ ರೆಡಿ ಮಾಡಿದ್ವಿ. ಇದನ್ನ ಏನು ಮಾಡಕ್ ನೀವು ಗ್ರಾಫ್ ಹಾಕ್ಬೇಕು. ಇವು ಯಾವ ಥರ ಬರುತ್ತೆ ಗ್ರಾಫ್? ಒಂದು ನಕ್ಷೆ ಈ ಥರ ಬರುತ್ತಾ. ಇನ್ನೊಂದು ನಕ್ಷೆನೂ ಕೂಡ ಇದ್ರ ಮೇಲೇನೆ ಬರ್ತದೆ. ಅಂದ್ರೆ ಪರಸ್ಪರ ಐಕ್ಯ ಆಗ್ತಾವೆ, ಕೋ ಇನ್ಸಿಡೆಂಟ್ ಆಗ್ತಾವೆ. ಹಾಗಾಗಿ ಒಂದನೇ ಸಮೀಕರಣ ನಕ್ಷೆ ಹಾಕ್ರಿ, ಈ ಥರ ಬರುತ್ತಾ. ಎರಡನೇ ಸಮೀಕರಣದ ಕೂಡ ಇಲ್ಲೇ ನೋಡ್ರಿ, ಇಲ್ಲಿ ಎಕ್ಸ್ ಬೆಲೆ 0 ಇದ್ದ ವೈ ಬೆಲೆ 5, ಎಕ್ಸ್ ಬೆಲೆ 0 ಇದ್ದ ವೈ ಬೆಲೆ 5, ಎಕ್ಸ್ ಬೆಲೆ 1 ಇದ್ದ ವೈ ಬೆಲೆ 4, ಎಕ್ಸ್ ಬೆಲೆ 1 ಇದ್ದ ವೈ ಬೆಲೆ 4, ಸೇಮ್ ಬರಾಕತ್ತ ನೋಡಿ. ಬೆಲೆ ಸೇಮ್ ಬರಾಕತ್ತ ಅಂದ್ರೆ ಅವು ಏನಾಗ್ತಾವ? ಒಂದ್ರ ಮ್ಯಾಗ ಒಂದು ಐಕ್ಯ ಆಗ್ತಾವ ಅಂತ. ಒಂದ್ರ ಮ್ಯಾಗ ಒಂದು ಐಕ್ಯ ಆದ್ರೆ ಅಪರಿಮಿತ ಪರಿಹಾರ ಇರ್ತವೆ. ಇಷ್ಟು ಬರ್ಕೊಂಡು ನೀವು ಗ್ರಾಫ್ ಹಾಕ್ರಿ. ಈಗಾಗಲೇ ಗ್ರಾಫಿನ ಮೂರು ಸಮಸ್ಯೆ ತಿಳಿಸಿದ್ರಿಂದ ಅದೇ ಪ್ರಕಾರ ಮಾಡಿ. ಸೆಕೆಂಡ್ ಒನ್ ನೋಡ್ರಿ, x minus y equal to 8, 3x minus 3y equal to 16. First ಇವು ಸ್ಥಿರ ಆಗ್ಯಾವ ಇಲ್ಲ ಅನ್ನೋದು ಪರೀಕ್ಷೆ ಮಾಡೋಣ. ಸ್ಥಿರ ಆಗಿದ್ರೆ ಮಾತ್ರ ಗ್ರಾಫ್ ಹಾಕ್ಬೇಕು. ಫಸ್ಟ್ ಇವುಗಳ ಸಹಗುಣಕ ಬರ್ಕೊಳ್ಳೋಣ. ಎ ಒನ್ ಅಂದ್ರೆ ಎಕ್ಸ್ ಸಹಗುಣಕ 1, ಬಿ ಒನ್ ಅಂದ್ರೆ ಮೊದಲ ಸಮೀಕರಣದ ವಾಯ್ ಸಹಗುಣಕ -1, ಸಿ ಒನ್ ಅಂದ್ರೆ ಮೊದಲ ಸಮೀಕರಣದ ಸ್ಥಿರಾಂಕ. ಇದು ಬಲಭಾಗದಲ್ಲಿ ಐತಿ, ಎಡಭಾಗ ತೊಗೊಂಬಂದ್ರೆ ಮೈನಸ್ ಆಕತಿ, -8. ಎ ಟು ಎರಡನೇ ಸಮೀಕರಣದ ಎಕ್ಸ್ ಸಹಗುಣಕ 3, ಬಿ ಟು ಎರಡನೇ ಸಮೀಕರಣದ ವಾಯ್ ಸಹಗುಣಕ -3, ಸಿ ಟು ಸ್ಥಿರಾಂಕ ಇಲ್ಲಿ ಬಲಭಾಗದಲ್ಲಿ ಐತಿ, ಎಡಭಾಗ ತೊಗೊಂಬಂದ್ರೆ -16 ಆಕತಿ, -16. ಈಗ ಅನುಪಾತ ಹೋಲಿಕೆ ಮಾಡೋಣ. ಎ ಒನ್ ಅಂದ್ರೆ 1, ಎ ಟು 3, b one -1, b two -3, c one -8, c two -16. Minus minus cancel ಇವು. ಎಂಟೊಂದೇ ಎಂಟೆರಡು 16. ಇದೇನಾಯ್ತು? 1 upon 3 is equal to 1 upon 3 is equal to 1 upon 2. ನೋಡಿ, ಇವೆರಡು ಸಮ ಅದು, ಇದು ಸಮ ಆಗಲಿಲ್ಲ. ಅಂದ್ರೆ 1 upon 3 equal to 1 upon 3 not equal to 1 upon 2. ಅಂದ್ರೆ ಏನು ಬಂತಿದೆ? ಅನುಪಾತಗಳ ಹೋಲಿಕೆ ಏನೋ a one upon a two equals b one upon b two but not equal to c one upon c two. ಈ ಥರ ಇದ್ರೆ ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಪರಸ್ಪರ ಸಮಾಂತರ ಆಗ್ತವೆ. ಪರಸ್ಪರ ಸಮಾಂತರ ಆದ್ರೆ ಯಾವುದೇ ಪರಿಹಾರ ಇರೋದಿಲ್ಲ. ಯಾವುದೇ ಪರಿಹಾರ ಇಲ್ಲ ಅಂದ್ರೆ ಇವು ಅಸ್ಥಿರ ಜೋಡಿ ಆಗಿವೆ. ಇವು ಅಸ್ಥಿರ ಜೋಡಿಗಳಾಗಿವೆ. These two are inconsistent pair. ಹಾಗಾಗಿ ಇಲ್ಲಿ ಸ್ಥಿರ ಆಗಿದ್ರೆ ನಕ್ಷೆ ಕ್ರಮದಿಂದ ಪರಿಹಾರ ಕಂಡುಹಿಡ್ರಿ ಅಂತ ಹೇಳಿದ್ರೆ, ಇದು ಸ್ಥಿರ ಆಗಿಲ್ಲ, ಹಾಗಾಗಿ ಇಷ್ಟ ಮಾಡಿದ್ರೆ ಸಾಕು. ಥರ್ಡ್ ಒನ್ ನೋಡಿ, 2x plus y minus 6 is equal to 0, 4x minus 2y minus 4 is equal to 0. First ಇವು ಸ್ಥಿರ ಆಗಿವೆಲ್ಲೋ ಪರೀಕ್ಷೆ ಮಾಡೋಣ. ತದನಂತರ ಸ್ಥಿರ ಆಗಿದ್ರೆ ಅದನ್ನು ನಕ್ಷಾ ಕ್ರಮದಿಂದ ಪರಿಹಾರ ಕಂಡುಹಿಡಿಬೇಕು. ಇದು ಫಸ್ಟ್ ನಾವು a one, b one, c one ಸಹಗುಣಕ ಬರ್ಕೊಳ್ಳೋಣ. ಎ ಒನ್ ಅಂದ್ರೆ 2, ಬಿ ಒನ್ ಅಂದ್ರೆ ಇಲ್ಲಿ ಏನು ಸಹಗುಣಕ ಏನಂದ್ರೆ ಒಂದು ಇರ್ತೈತಿ. ಸಿ ಒನ್ ಆಲ್ರೆಡಿ ಎಡಭಾಗದಲ್ಲಿ ಐತಿ, -6. ಎ ಟು ಎರಡನೇ ಸಮೀಕರಣದ ಎಕ್ಸ್ ಸಹಗುಣಕ 4, ಬಿ ಟು ವೈ ಸಹಗುಣಕ -2, ಸಿ ಟು -4. ಅನುಪಾತಗಳ ಹೋಲಿಕೆ ಮಾಡೋಣ. ಎ ಒನ್ ಅಂದ್ರೆ 2, ಎ ಟು 4, ಬಿ ಒನ್ 1, ಬಿ ಟು -2, c one -6, c two -4. Minus minus cancel. ಎರಡು ಒಂದೇ ಎರಡೆರಡೆ ನಾಲ್ಕು. ಇದೇನಾಯ್ತಂದ್ರೆ 1 upon 2, 1 upon -2, ಎರಡೆರಡೆ ನಾಲ್ಕು, ಎರಡು ಮೂರಲೆ ಆರು, ಅಂದ್ರೆ 3/2 ಬಂತು. ಇಲ್ಲಿ ಆಲ್ರೆಡಿ ಇದನ್ನ ಸಮ ಆಗಲಿಲ್ಲ ನೋಡ್ರಿ. 1 upon 2 is not equal to minus 1 upon 2. Therefore a1 upon a2 is not equal to b1 upon b2. ಇವೆರಡು ಸಮ ಆಗಿಲ್ಲ ಅಂದ್ರೆ ಮುಂದಿನ ನೋಡೋ ಅಗತ್ಯತೆ ಇಲ್ಲ. ಇದಕ್ಕೆ ಸಮ ಇಲ್ಲ, 1 upon 2 minus 1 upon 2 ಸಮ ಆಗೋದಿಲ್ಲ. ಹಾಗಾಗಿ ಇಲ್ಲಿ a1 upon a2 is not equal to b1 upon b2. ಇಂಥ ಸಂದರ್ಭದಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಛೇದಿಸ್ತವೆ, ಪರಸ್ಪರ ಅನನ್ಯ ಪರಿಹಾರ ಇರ್ತೈತಿ, ಸ್ಥಿರ ಜೋಡಿ ಆಗಿರ್ತವೆ. ಇವು ಸ್ಥಿರ ಜೋಡಿಗಳಾಗಿವೆ. ಆದ್ದರಿಂದ ಇವಕ್ಕೆ ಏನು ಮಾಡಬೇಕು ನಾವೀಗ? ನಕ್ಷಾ ಕ್ರಮದಿಂದ ಪರಿಹಾರ ಕಂಡುಹಿಡಿಬೇಕು. ಫಸ್ಟ್ ಕೋಷ್ಟಕ ತಯಾರಿಸೋಣ. ವಾಯ್ ಒಂದನ್ನು ಹೊರತುಪಡಿಸಿ ಉಳ್ಕಿದೆಲ್ಲ ಆ ಕಡೆ ಕಳ್ಸೋಣ. ಏನಾಗ್ತೈತಿ? ಮೈನಸ್ ಆರು ಬಲಗಡೆ ಕಳಿಸಿದ್ರೆ ಪ್ಲಸ್ ಆರು, ಪ್ಲಸ್ ಟು ಎಕ್ಸ್ ಈ ಕಡೆ ಕಳಿಸಿದ್ರೆ minus two x. Y is equal to, ನೋಡಿ, ಎಕ್ಸ್ ಇದ್ದಲ್ಲಿ ಜೀರೋ ಇಟ್ಟರೆ ಏನಾಗ್ತೈತಿ? ಟು ಇಂಟು ಜೀರೋ ಜೀರೋ, ಆರು ಒಳಗೆ ಸೊನ್ನೆ ಕಳೆದ್ರೆ ಆರು ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ಇಟ್ರೆ ಎರಡೊಂದೇ ಎರಡು, ಆರಾಗ ಎರಡು ಕಳೆದ್ರೆ ನಾಲ್ಕು ಬರ್ತೈತಿ. ಎಕ್ಸ್ ಇದ್ದಲ್ಲಿ ಒಂದು ಇಟ್ಟರೆ ಎರಡೊಂದೇ ಎರಡು, ಆರಾಗ ಎರಡು ಕಳೆದ್ರೆ ನಾಲ್ಕು. ಎಕ್ಸ್ ಇದ್ದಲ್ಲಿ ಎರಡು ಇಟ್ರೆ ಎರಡೆರಡೆ ನಾಲ್ಕು, ಆರಾಗ ನಾಲ್ಕು ಕಳೆದ್ರೆ ಎರಡು. ಇನ್ನೊಂದು ಮಾಡೋದಾದ್ರೆ ಎರಡು ಮೂರಲೆ ಆರು, ಆರಾಗ ಆರು ಕಳೆದ್ರೆ ಸೊನ್ನೆ. ಒಂದು ಕೋಷ್ಟಕ ರೆಡಿ ಆಯ್ತು. ನೆಕ್ಸ್ಟ್ ಅದೇ ಥರ ಇದನ್ನು ಕೂಡ ವಾಯ್ ಬೆಲೆ ಕಂಡುಹಿಡಿಯೋ ರೂಪದಾಗ ಬರ್ಕೊಳ್ಳೋಣ. ಅಥವಾ ಮೈನಸ್ ಟು ವೈ ಇರೋದ್ರಿಂದ ಮೈನಸ್ ಟು ವೈನ ಆ ಕಡೆ ಕಳ್ಸೋಣ. ಇಲ್ಲಿ ಏನಾಯ್ತು? 4x minus 4 is equal to plus two y. Minus two ವೈನ ಬಲಗಡೆ ಕಳ್ಸೋಣ. ಎರಡು ಇಲ್ಲೇ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಏನಾಯ್ತದ? 4x minus 4 upon 2 is equal to y. ನಾಲ್ಕಕ್ಕೆ ಎರಡು ಪ್ರತ್ಯೇಕ ಎರಡಕ್ಕೂ ಭಾಗಿಸ್ತತಿ. ಭಾಗಿಸಿದ ಮೇಲೆ ಏನು ಮಾಡುತ್ತೆ? ಎರಡೆರಡೆ ನಾಲ್ಕು, ಟು ಎಕ್ಸ್ ಎರಡೆರಡೆ ನಾಲ್ಕು. ಅಂದ್ರೆ y is equal to two x minus two ಆಗ್ತೈತಿ. Y is equal to x minus two. X ಇದ್ದಲ್ಲಿ ಜೀರೋ ಇಟ್ಟರೆ ಏನಾಗುತ್ತೆ ನೋಡಿ? Two into zero zero, zero minus two ಅಂದ್ರೆ ಮೈನಸ್ ಟು. ಎಕ್ಸ್ ಇದ್ದಲ್ಲಿ ಒಂದು ಇಟ್ರೆ ಎರಡೊಂದೇ ಎರಡು, ಎರಡು ಎರಡು ಕಳೆದ್ರೆ ಜೀರೋ. ಎಕ್ಸ್ ಇದ್ದಲ್ಲಿ ಒಂದು ಇಟ್ರೆ ಎರಡೊಂದೇ ಎರಡು, ಎರಡು ಎರಡು ಕಳೆದ್ರೆ ಸೊನ್ನೆ. ಎಕ್ಸ್ ಇದ್ದಲ್ಲಿ ಮೂರು ಇಟ್ರೆ ಮೂರೆರಡೆ ಆರು, ಆರಾಗ ಎರಡು ಕಳೆದ್ರೆ ನಾಲ್ಕು. ಇನ್ನೊಂದು ತಗೊಳ್ಳೋದಾದ್ರೆ ಎರಡು ಇಟ್ಟರೆ ಎರಡು ನಾಲ್ಕು, ನಾಲ್ಕರಾಗ ಎರಡು ಕಳೆದ್ರೆ ಎರಡು. ಮೂರು ತಗೊಂಡ್ರೆ ಎಕ್ಸ್ ಇದ್ದಲ್ಲಿ ಮೂರು ಇಟ್ಟರೆ ಮೂರೆರಡೆ ಆರು, ಆರಾಗ ಎರಡು ಕಳೆದ್ರೆ ನಾಲ್ಕು. ಎರಡು ಕೋಷ್ಟಕಗಳು ರೆಡಿ ಆದವು. ಕೋಷ್ಟಕ ರೆಡಿ ಆದ್ಮೇಲೆ ಏನಾಗುತ್ತೆ? ಇದನ್ನ ನೀವು ಮೊನ್ನೆ ತಿಳಿಸಿದಲ್ಲ ಆ ಪ್ರಕಾರ ಗ್ರಾಫ್ ಒಳಗೆ ಪ್ರತಿನಿಧಿಸಿ. ಫೋರ್ತ್ ಒನ್ ಕೂಡ ಏನಾಗೈತೆ ಅಂದ್ರೆ ಅದು ಕೂಡ ಏನಾಗೈತಿ? ಅಸ್ಥಿರ ಜೋಡಿ ಆಗೈತಿ. ನೀವು ಪರೀಕ್ಷೆ ಮಾಡಿದ್ರೆ ಗೊತ್ತಾಗೈತಿ. ಅಸ್ಥಿರ ಜೋಡಿ ಇದ್ದಾಗ ನಾವು ಈ ಥರ ಗ್ರಾಫ್ ಹಾಕೋ ಅವಶ್ಯಕತೆ ಇಲ್ಲ. ಈ ಫೋರ್ತ್ ಮೇನ್ದಲ್ಲಿರುವಂಥ ನಾಲ್ಕು ಪ್ರಾಬ್ಲಮ್ ಎರಡು ಇನ್ಕನ್ಸಿಸ್ಟೆಂಟ್ ಅದಾವ, ಅಸ್ಥಿರ ಅದಾವ. ಯಾವ್ದ್ಯಾವುದು?
ಎರಡು ಮತ್ತು ನಾಲ್ಕು ಅಸ್ಥಿರ ಜೋಡಿ ಅದಾವು, ಒಂದು ಮತ್ತು ಮೂರು ಸ್ಥಿರ ಜೋಡಿ ಅದಾವು. ಒಂದು ಮತ್ತು ಮೂರನೇ ಸಮಸ್ಯೆ ನೀವು ಈ ಥರ ಕೋಷ್ಟಕ ರೆಡಿ ಮಾಡಿ ಗ್ರಾಫ್ ಹಾಕಿ. ಇವೆರಡು ಹೋಮ್ವರ್ಕ್ ಮಾಡಿರಿ. ನಾಳೆ ಆ್ಯಸ್ ಯೂಶುವಲ್ ಅಭ್ಯಾಸ 3.1 ಲಾಸ್ಟ್ ಒಂದು ಮೂರು ಸಮಸ್ಯೆ ಉಳಿದಿದ್ದವು, ಅವನ್ನ ತಿಳಿಸೋಣಂತ. ಇಷ್ಟು ಹೇಳ್ತಾ ಇವತ್ತಿನ ತರಗತಿ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.